ಗುಡಿಗಳು ಕಟ್ಟೋದ್ರಿಂದ ನಿಮ್ಗೆ ಸಮಾಧಾನ ಆಗಿತ್ತಂದ್ರೆ ಗುಡಿಗಳು ಕಟ್ತೀವಿ ನಾವು. ವ್ಯವಸ್ಥೆಗಳ ಬಗ್ಗೆ ನೀವು ವಿಚಾರ ಮಾಡಬೇಕು. ಬರ್ತಾರೋ ಅವರು ಭಾಷಣ ಮಾಡ್ತಾರೋ, ಏ ಇದೇ ಹೊಂಟಿತ್ಲ ಅಲ್ರಿ ಅಲ್ಲಿ ಜೈ ರಾಮ್ ಜೈ ರಾಮ್ ನೋಡ್ರಿ. ಇದನ್ನೆಲ್ಲ ನಾ ಈ 40 ವರ್ಷದಿಂದ ಮಾಡಿದ್ದೇನೆ. ಇವತ್ತೆಲ್ಲ ನೀವು ಮಾಡೇ ಬಂದಿದ್ದೇನೆ. ನೀವು ಯಾರು ನೋಡಿ ಹೊಸವಾಗಿ ಅಲ್ಲ ಇವರು. ಇವರು ಅವ್ರಿಗೆ ಉತ್ತರ ಕೊಡ್ಲಾಕ ನನಗೆ ಬಹಳ ಸಮರ್ಥ ಐತಿ, ನನ್ನ ಲೆವೆಲ್ ಅಲ್ಲ ಅದು. ಅವು ಬಿಗರ್ ಚುಟ್ಟಿದಾವ, ನಾ ಬಿಗರ್ ಚುಟ್ಟಿದ ಆಗಲ್ಲ. ಅದಕ್ಕ ಇವತ್ತಕ್ಕೆಲ್ಲ ತಕ್ಕ ಉತ್ತರ ನಾವು ಕೊಡ್ಬೇಕಾಗೈತಿ. ಇವತ್ತು ನನ್ನ ಮಾತಿನಲ್ಲಿ ಏನಾದ್ರೂ ಅರ್ಥ ಇದ್ರೆ ಮಾತ್ರ ನಮ್ಮ ಪಕ್ಷಕ್ಕೆ ನೀವು ಓಟ್ ಹಾಕ್ರಿ. ನಾವು ಅಭಿವೃದ್ಧಿಗಳನ್ನ ನಾನು ಗ್ರಾಜುಯೇಟ್ ಇದ್ದೇನು, ನನಗೂ ಬುದ್ಧಿ ಐತಿ. ನಾ ಏನ್ ತೀರ ಏನ ಕುರಿ ಇದೇನು, ನನ್ನ ಬುದ್ಧಿ ಇಲ್ಲ ನನಗ. ನಾನು ದೇಶವನ್ನು ಸಮರ್ಥವಾಗಿ ನಡೆಸ್ತೇನೆ ಅನ್ನುವಂತ ಆತ್ಮವಿಶ್ವಾಸ ಐತಿ. ಮೋದಿ ಸತ್ತಪ್ಪ ನಾಳೆ ಅಂದ್ರೆ ಯಾರಿಗೆ ದೇಶದ ಪ್ರಧಾನಿ ಆಗಂಗಿಲ್ಲ. ಮೋದಿ ಅವ್ರು ತಿರ್ಕೊಂಡ್ರೆ ಯಾರು ನಮಗೆ 140 ಕೋಟಿ ಜನಸಂಖ್ಯೆ ಒಳಗೆ ಪ್ರಧಾನಮಂತ್ರಿ ಆಗೋರು ಯಾರೂ ಇಲ್ಲ. ಇದೊಳಗೆ ಗತಿ ಆಯ್ತಲ್ಲ. ಮತ್ತೆ ಏನ್ ಹೇಳ್ತಾರೆ ಹುಡುಗರು ಇವತ್ತಿನೆಲ್ಲ, ಮೋದಿ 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 ತಗೊಂಡ್ ನೆಕ್ಕಾದ್ರಿ. ಮತ್ತ ಏನಾದ್ರು ತೆಳಗ ಲಕ್ಷ್ಮಣ್ ಸವದಿ, ರಾಜು ಕಾಗೆ, ಸತೀಶ್ ಜಾರಕಿಹೊಳಿ ತೆಳಗ್ ಬೇಕು, ಮ್ಯಾಗ ಮೋದಿನ ಬೇಕದ. ಯಾವ ಮತ್ತೆ ಮ್ಯಾಗ ತಗೊಂಡ ಏನ್ ನೀವು ಸುಖ ಇಲ್ಲ ದುಃಖ ಇಲ್ಲ. ಏ ಮತ್ತೊಂದು ಹೇಳ್ತಾರ ಅವ್ರು, ಆಕೆ ಅವ್ರು ಯಾರು ನಿಂತಿದಾರಲ್ಲ ಈಗ, ಅವ್ರು ಯಾರು ನಮ್ಮ ಇವ್ರದ್ದು ಜೊಲ್ಲೆ ಅವ್ರು ಹೇಳ್ತಾರ, ಅವ್ರು ಗಂಡಾತಿ ಕುಡ್ಸಿ ಭಾಷಣ ಮಾಡ್ತಿರ್ತಾರ ಅವ್ರು. ಮೋದಿ ಅವರ ಸಲುವಾಗಿ ನೀವು ಮೋದಿ ನಿಂತಾನೆ ಇಲ್ಲಿ, ನೀವು ವಾರಣಾಸಿಗೆ ಹೋಗ್ಬೇಕು ಆ ಓಟ್ ಹಾಕ್ಲಕ್ಕ. ಇಲ್ಲಿ ಯಾರು ನಿಂತಾರು? ಇವ್ ಅವರ ಹೇಳ್ತಾರ ಮೋದಿ ನೋಡಿ ಓಟ್ ಹಾಕಿರ್ತಾರೆ. ಮೋದಿ ನೋಡಿ ನಾವು ಓಟ್ ಹಾಕ್ತೀವಲ್ಲ, ನೀವು ನಿಂತವ ಮಗನ, ನೀ ಏನ್ ಮಾಡಿದಿ ಬೇಕಲ್ಲ. ಮೋದಿ ಅನ್ನೋ ಪ್ರಶ್ನೆ ಬರಲ್ಲ ಅಲ್ಲಿ. ಯಾವಾಗ ನಾವು ಮೋದಿ ಇಲ್ಲಿ ನಿಮ್ಗೆ ಯಾರು ಆದ್ರೆ ಮೋದಿ ಬರೋದ್ರ ನಾ ಬರೋದೇನು? ಮತ್ತೆ ಮೋದಿನ ಏನ್ ನೋಡೋದ್ರ ಮ್ಯಾಗ ನೀವು ಬಾ ಚಂದ ಅದ, ಬಾ ಚಂದ ಹಾಕೋತಾನು ಅವ್ನು. ಅವ್ನ್ ಗೊತ್ತಿಲ್ಲ ನಿಮ್ಗೆ, ಅವ್ನು 3,000 ಕೋಟಿ ರೂಪಾಯಿ ವಿಮಾನ ಐತಿ ಒಂದು ವರ್ಷಕ್ಕೆ. ಅವ್ನ ಡ್ರೆಸ್ ಎಷ್ಟಿದಾವ ಹೇಳ್ರಿ? 4-4 ಲಕ್ಷ, 5-5 ಲಕ್ಷ ರೂಪಾಯಿ ಒಂದೊಂದು ಡ್ರೆಸ್ ಇದಾವ. ನಮ್ಗೆ ಅವನು 4 ಲಕ್ಷ ರೂಪಾಯಿ ಕೊಟ್ರಂದ್ರ ನಮ್ಮ ಸಂಸಾರ ಬಿಡ್ತೀವಿ ನಾವು, ಎಲ್ಲರೂ ಹೋಗಿ ಸ್ವಾಮಿ ಆತೀವಿ. ಏನಾಗೈತಿಪ್ಪ ಅಂದ್ರೆ ಹೆಂಗ ಒಂದಕ್ಕೆ ತೀರ ಮುಸ್ಲೆ ಹೇಳಲ್ಲ. ಈಗ ಏನಾಗಿತ್ತು, ಒಬ್ಬ ರೊಟ್ಟಿ ಮಾಡ್ತಿದ್ದ ಅಕ್ಕ.